ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಷ್ಟ್ರ, ಅಂತಾರಾಷ್ಟ್ರೀಯ ಹಾಗೇನೆ ರಾಜ್ಯಗಳ ವಿಚಾರಗಳನ್ನ, ದಿನದ ಬೆಳವಣಿಗೆಗಳನ್ನ ಒಂದೊಂದಾಗಿ ನಿಮ್ ಮುಂದೆ ಇಡ್ತಾ ಹೋಗುವ ವಿಶೇಷ ಕಾರ್ಯಕ್ರಮ ಇದು. ಒಂದೊಂದೇ ವಿಚಾರಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ವಿಚಾರವಾಗಿ ರಾಜಕೀಯವಾಗಿ ಕರ್ನಾಟಕದಲ್ಲಿ ಏನ್ ನಡೀತಿದೆ ಅಂತ ನೋಡಿದ್ರೆ, ಮುಖ್ಯವಾಗಿ ಕೆಎನ್ ರಾಜಣ್ಣ ಸಹಕಾರ ಸಚಿವ ಇತ್ತೀಚೆಗಷ್ಟೇ ಒಂದು ಹೇಳಿಕೆ ಕೊಟ್ಟಿದ್ರು, ಸೆಪ್ಟೆಂಬರ್ ಕ್ರಾಂತಿ ಅಂತ. ಆ ಕ್ರಾಂತಿ ಹಿನ್ನೆಲೆಯಲ್ಲಿ ನಡೀತಿರುವ ಬೆಳವಣಿಗೆಗಳನ್ನ ನಾವು ಗಮನಿಸೋದಾದ್ರೆ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ದೆಹಲಿಯಲ್ಲಿದ್ದಾರೆ. ದೆಹಲಿಯಲ್ಲಿ ಒಂದು ಕೆಲಸದ ನಿಮಿತ್ತವಾಗಿ ಅವರು ಹೋಗಿದ್ದಾರೆ. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರನ್ನ ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ರು. ಬರೀ ಅಷ್ಟಕ್ಕೆ ಸೀಮಿತವಾಗಿ ಈ ದೆಹಲಿ ಭೇಟಿ ಉಳಿದುಕೊಂಡಿಲ್ಲ. ಈ ದೆಹಲಿ ಭೇಟಿ ಹಿನ್ನೆಲೆಯಲ್ಲಿ ಬಹಳಷ್ಟು ಚರ್ಚೆ ನಡೀತಿದೆ. ಅದರಲ್ಲಿ ಮುಖ್ಯವಾಗಿ ಎಲ್ಲರ ಹುಬ್ಬೇರುವಂತೆ ಮಾಡಿರೋದು ಮತ್ತು ರಾಜಕೀಯ ಚರ್ಚೆಗೆ ಕಾರಣ ಆಗಿರೋದು, ಇತ್ತೀಚೆಗಷ್ಟೇ ನೂತನ ಕರ್ನಾಟಕ ಭವನದ ಉದ್ಘಾಟನೆ ಆಗಿತ್ತು. ಅದರಲ್ಲಿ ಎರಡು ಕೊಠಡಿಯಲ್ಲಿ ಒಂದು ಕೊಠಡಿಯನ್ನ ಮುಖ್ಯಮಂತ್ರಿಗಳಿಗೆ ಅಂತಾನೆ ಮೀಸಲಿರಿಸಲಾಗಿತ್ತು. ಆ ಕೊಠಡಿಯನ್ನ ಈಗಿನ ಡಿಸಿಎಂ ಮತ್ತು ಮುಂದಿನ ಮುಖ್ಯಮಂತ್ರಿ ಅಂತಾನೆ ಬಿಂಬಿತರಾಗ್ತಿರೋ ಡಿಕೆ ಶಿವಕುಮಾರ್ ಅವರು ಬಳಸ್ತಾ ಇದ್ದಾರೆ. ಹಳೆ ಕರ್ನಾಟಕ ಭವನದಲ್ಲಿ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಾಸ್ತವ್ಯ ಹೂಡಿದ್ದಾರೆ. ಸಿದ್ದರಾಮಯ್ಯನವರ ಪರ್ಮಿಷನ್ ಅನ್ನ ತಗೊಂಡು ಡಿಕೆ ಶಿವಕುಮಾರ್ ಅವರು ಈ ಕೊಠಡಿಯನ್ನ ಬಳಸ್ತಾ ಇದ್ದಾರೆ. ಇದೊಂದು ರೀತಿಯಲ್ಲಿ ಉಪಮೆ ರೀತಿಯಲ್ಲಿ ಬಳಕೆ ಆಗ್ತಿದೆ. ಏನು ಅಂತಂದ್ರೆ, ಈಗಲೇ ಅವರು ಮುಖ್ಯಮಂತ್ರಿ ಕೊಠಡಿಯನ್ನ ಬಳಸ್ತಾ ಇದ್ದಾರೆ, ಹಾಗಾಗಿ ಅತಿ ಶೀಘ್ರದಲ್ಲಿ ಅವರು ಆ ಹುದ್ದೆಗೆ ಏರ್ತಾರೆ ಅನ್ನೋ ಚರ್ಚೆಗಳು ಬಹಳ ಜೋರಾಗಿ ನಡೀತಾ ಇದೆ. ಇದರ ಹೊರತಾಗಿ ನಾಳೆ ಇಬ್ಬರೂ ನಾಯಕರು ಸಂಜೆ 6 ಗಂಟೆಗೆ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಒಂದು ಸಭೆ ನಿಗದಿಯಾಗಿದೆ. ಈ ಸಭೆಯಲ್ಲಿ ಇವರಿಬ್ಬರು ಒಟ್ಟಿಗೆ ಭೇಟಿಯಾಗಿ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆ ಮಾಡ್ತಾರೆ. ಮುಖ್ಯವಾಗಿ ಕೇಳಿ ಬರ್ತಿರೋ ಮಾತುಗಳು, ಒಂದು, ನಿಗಮ ಮಂಡಳಿಗಳಿಗೆ ಬಾಕಿ ಇದೆಯಲ್ಲ, ಅದಕ್ಕೆ ಶಾಸಕರನ್ನ ಮತ್ತು ಪಕ್ಷದ ಕಾರ್ಯಕರ್ತರನ್ನ ನೇಮಕ ಮಾಡೋ ಬಗ್ಗೆ, ಅದರ ಜೊತೆಯಲ್ಲಿ ಸುರ್ಜೇವಾಲಾ ಅವರು ಈಗೆಲ್ಲ ಕಲೆ ಹಾಕಿರುವ ಮಾಹಿತಿಯನ್ನ ಹೈಕಮಾಂಡ್ ನ ಮುಂದಿಟ್ಟು ಅದನ್ನ ಚರ್ಚೆ ಮಾಡ್ತಾರೆ. ಅದರ ಜೊತೆಗೆ ಇತ್ತೀಚೆಗೆ ನಾಲ್ವರು ಪರಿಷತ್ಗೆ ನಾಮನಿರ್ದೇಶನ ಮಾಡೋದಕ್ಕೆ ಪಟ್ಟಿಯನ್ನ ರಾಜ್ಯಪಾಲರ ತನಕ ಕಳಿಸಲಾಗಿತ್ತು ಮತ್ತು ಕೊನೆಗೆ ಆ ಪಟ್ಟಿಯನ್ನ ಹೈಕಮಾಂಡೇ ತಡೆ ಹಿಡಿದಿತ್ತು. ಆ ಪಟ್ಟಿ ಮತ್ತು ಅಂತಿಮ ಹೆಸರನ್ನ ಮಾಡೋ ನಿಟ್ಟಿನಲ್ಲಿ ಚರ್ಚೆಗಳು ನಡೆಯುತ್ತೆ. ಹಾಗೇನೆ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆನೂ ಚರ್ಚೆಗಳಾಗತ್ತೆ ಅನ್ನೋ ಅಭಿಪ್ರಾಯಗಳಿದೆ. ಇದ್ರ ಜೊತೆ ವಿಪಕ್ಷ ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದೆ. ಇದೊಂದು ರೀತಿಯಲ್ಲಿ ತಮ್ಮ ತಟ್ಟೆಲಿ ಹೆಗಣ ಬಿದ್ದಾಗ ಬೇರೆಯವ್ರ ತಟ್ಟೆಲಿ ಇಲಿ ಬಿದ್ದಿದೆ ಅಂತ ನೋಡೋ ರೀತಿಯಲ್ಲಿ ಅವರ ಪಕ್ಷದಲ್ಲೇ ನಾಯಕತ್ವ ಭಿನ್ನಮತ, ಇನ್ನೂ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ಬೇಕು, ದಿನಕ್ಕೆ ಒಂದೊಂದು ಕಡೆಯಲ್ಲಿ ಭಿನ್ನರು ಸಭೆಯನ್ನ ನಡೆಸಿದ್ದಾರೆ. ನಡುವಿನ ಅಶೋಕ್ ಅವರು ಹೇಳಿಕೆ ಕೊಡ್ತಾರೆ, ಬೋರ್ಡಿಂಗ್ ಪಾಸ್ ರೆಡಿ ಆಗಿದೆ ಸಿದ್ದರಾಮಯ್ಯನವರಿಗೆ, ಫ್ಲೈಟ್ ಬಂದಿದೆ, ಬೋರ್ಡಿಂಗ್ ಪಾಸ್ ರೆಡಿ ಆಗಿದೆ, ಅವ್ರು ಇನ್ ಹೊರಟು ಹೋಗ್ಬೇಕು ಅಂತ. ಅಂದ್ರೆ ಮುಖ್ಯಮಂತ್ರಿ ಗಾದಿಯಿಂದ ಅತಿ ಶೀಘ್ರದಲ್ಲಿ ಅವರು ಇಳಿತಾರೆ ಅನ್ನೋ ಅಭಿಪ್ರಾಯವನ್ನ ಅಶೋಕ್ ಅವರು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇದು ಎಷ್ಟು ಮಟ್ಟಿಗೆ ನಿಜ ಅಂತ ಗೊತ್ತಿಲ್ಲ. ಈಗೆಲ್ಲ ಬೆಳವಣಿಗೆಗಳಾಗ್ತಿರೋದನ್ನ ನೋಡಿದ್ರೆ ಆ ತರದ ಒಂದು ಸಾಧ್ಯತೆ ಅಂತೂ ಕಾಣಿಸ್ತಿದೆ. ಆದ್ರೆ ಸಿದ್ದರಾಮಯ್ಯನವರ ತೀರ್ಮಾನ ಏನಾಗತ್ತೆ? ಹೈಕಮಾಂಡ್ ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲದೆ ಆ ತರದ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯನಾ? ಪ್ರಾರ್ಥನೆ ಫಲಿಸತ್ತೆ, ಪ್ರಯತ್ನ ಫಲಿಸದೇ ಇದ್ರು ಅನ್ನೋ ಡಿಕೆ ಶಿವಕುಮಾರ್ ಅವರ ಮಾತಿನ ಹಿಂದಿನ ಮಾರ್ಮಿಕತೆ ಏನು? ಈ ಎಲ್ಲವೂ ಪ್ರಶ್ನೆಯಾಗಿನೇ ಉಳಿದಿದೆ. ನಾಳೆ ಸಭೆ ನಂತರ ಒಂದು ಮಾಹಿತಿ ಸಿಗಬಹುದು ಅಂತ ಅಂದುಕೊಳ್ತಾ ಇದೀವಿ. ಯಾಕೆಂದ್ರೆ ಬರೀ ನಿಗಮ ಮಂಡಳಿಗಳಿಗೋ ಅಥವಾ ಪಕ್ಷವನ್ನ ಬಲಪಡಿಸೋ ನಿಟ್ಟಿನಲ್ಲೋ ಇತ್ತೀಚೆಗಷ್ಟೇ 24 ಜಿಲ್ಲಾ ಕೇಂದ್ರಗಳ ಅಧ್ಯಕ್ಷನ ಬದಲಾಯಿಸುವ ತೀರ್ಮಾನವನ್ನ ಕೆಪಿಸಿಸಿ ತಗೊಳ್ತು. ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿರತ್ತಾ ಅಥವಾ ಮುಂದಿನ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಡಿಕೆ ಶಿವಕುಮಾರ್ ಅವರನ್ನ ಅಲ್ಲಿಂದ ತೆಗೆದು ಅಲ್ಲಿಗೆ ಒಬ್ಬ ನಾಯಕನನ್ನ, ಅದು ಸಮುದಾಯನ ಅಥವಾ ಪ್ರಾದೇಶಿಕ ಆಧಾರಿತವಾಗಿ ಮಾಡ್ತಾರಾ? ಮುಖ್ಯಮಂತ್ರಿ ಹುದ್ದೆಯನ್ನ ಸಿದ್ದರಾಮಯ್ಯನವರು ಬಿಟ್ಟು ಕೊಡ್ತಾರಾ? ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿ ಆಗಿದ್ರು ದೇವರಾಜ ಅರಸು, ಅವರಿಗಿಂತನೂ ಹೆಚ್ಚು ಕಾಲ ಅನ್ನೋ ಒಂದು ಹೆಗ್ಗಳಿಕೆ ತಗೋಬೇಕು ಅಂತಿರುವಂತ ಸಿದ್ದರಾಮಯ್ಯನವರು ಸುಲಭಕ್ಕೆ ಬಿಟ್ಕೊಡ್ತಾರ ಅಥವಾ ಇನ್ನೊಂದು ವರ್ಷ ಮುಂದುವರಿತಾರ? ಅವ್ರ ಬೇಡಿಕೆ ಏನಾಗಿರ್ಬೋದು? ಅಥವಾ ಪಕ್ಷ ಇಷ್ಟು ವರ್ಷಗಳ ಕಾಲ ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗೋದಕ್ಕೆ ನನ್ಗೆ ಅವಕಾಶ ಮಾಡ್ಕೊಡ್ತು ಅಂತ ಅವ್ರೇನಾದ್ರೂ ಬಿಟ್ಕೊಡ್ತಾರ? ಈ ಎಲ್ಲವೂ ಕೂಡ ಚರ್ಚೆಯಲ್ಲಿದೆ. ಆದ್ರೆ ಒಂದನ್ನ ಗಮನಿಸ್ಬೇಕು ನಾವು, 2023 ಚುನಾವಣೆಯಿಂದೇನು ಬಿಜೆಪಿ ಮತ್ತು ಮಾಧ್ಯಮಗಳು ಏನೇ ಹೇಳಿದ್ರು ಈ ಇಬ್ಬರು ನಾಯಕರು ಎಲ್ರಿಗೂ ಗೊತ್ತಿದೆ, ಅದು ಒಂದು ಮುಸುಕಿನ ಗುದ್ದಾಟ ಇದ್ದೇ ಇದೆ. ಮುಖ್ಯಮಂತ್ರಿ ಆಗ್ಬೇಕು ಅಂತ ಡಿಕೆ ಶಿವಕುಮಾರ್ ಬಹಳ ಪ್ರಯತ್ನ ಲಾಭಿ ಎಲ್ಲವನ್ನೂ ಮಾಡ್ತಿದ್ದಾರೆ. ಆದ್ರೆ ಬಹಿರಂಗವಾಗಿ ಈ ಇಬ್ಬರು ನಾಯಕರು ಅದನ್ನ ಎಲ್ಲೂ ಕೂಡ ತೋರಿಸ್ಕೊಂಡಿಲ್ಲ. ನಾವ್ ಈಗ್ಲೂ ಒಗ್ಗಟ್ಟಾಗಿದೀವಿ, 5 ವರ್ಷ ಬಂಡೆಯಂತೆ ಸರ್ಕಾರ ಇರತ್ತೆ ಅಂತಾನೆ ಹೇಳ್ತಿದ್ದಾರೆ. ಆದ್ರೆ ಒಳಗೆ ಚರ್ಚೆಗಳು ಬೇರೆನೆ ನಡೀತಿದೆ. ಈ ಚರ್ಚೆಯ ಒಟ್ಟಾರೆ ಔಟ್ಕಮ್ ಏನಾಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಕೆ ಇನ್ನೊಂದ್ ಸ್ವಲ್ಪ ದಿನ ನಾವು ಕಾಯ್ಬೇಕಾಗತ್ತೆ ಅಂತ ಅನ್ಸತ್ತೆ. ಇದು ಮೊದಲ ವಿಚಾರ. ಆದ್ರೆ ಇವತ್ತಿನ ದಿನದ ಸಮಾಚಾರದ ಎರಡನೇ ವಿಚಾರ, ಇದು ಕೂಡ ರಾಜಕೀಯ ವಿಚಾರನೆ, ಅದು ಕಾಂಗ್ರೆಸ್ಗೆ ಸಂಬಂಧಪಟ್ಟಿರೋ ವಿಚಾರನೆ. ಕಳೆದ ಕೆಲವು ದಿನಗಳ ಹಿಂದೆ ಆಳಂದ ಶಾಸಕ BR Patil ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ಅದು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಇಲಾಖೆಗೆ ಸಂಬಂಧಪಟ್ಟಿದ್ದು. ಆ ಇಲಾಖೆ ಒಳಗೆ ಭ್ರಷ್ಟಾಚಾರ ಮತ್ತು ಲಂಚ ನಡೀತಿದೆ ಅಂತ ಒಂದು ಆಡಿಯೋವನ್ನ ಬಿಡುಗಡೆ ಮಾಡಿದ್ರು. ಅಲ್ಲಿಂದ ಆರಂಭವಾದಂತ ಕಾಂಗ್ರೆಸ್ನೊಳಗಿನ ಕಗ್ಗಂಟು ಭಿನ್ನಮತ ಬಂಡಾಯ ಬಗೆಹರಿದಿಲ್ಲ. ಆದ್ರೆ ಅತ್ಯಂತ ಬೇಗ ಇದನ್ನ ಕಾಂಗ್ರೆಸ್ ಹೈಕಮಾಂಡ್ ಗುರುತಿಸ್ತು ಮತ್ತು ಅದಕ್ಕೆ ಮದ್ದು ಅರಿಯೋದಕ್ಕೆ ಅಂತಾನೆ ಸುರ್ಜೇವಾಲಾ ಅವರು ಕಳೆದ ವಾರನೇ ಬಂದಿದ್ರು. ಅವರು ಬೆಂಗಳೂರಿಗೆ ಬಂದು ಹಲವಾರು ಶಾಸಕರ ಜೊತೆ, ಅದು BR Patil ಅವರು ಸೇರಿದಂತೆ ಪ್ರದೀಪ್ ಈಶ್ವರ್ ಇತರೆ ಶಾಸಕರ ಜೊತೆ ಪ್ರತ್ಯೇಕವಾಗಿ ಮಾತುಕತೆಯನ್ನ ಮಾಡಿದ್ರು. ಯಾರ ಬಗ್ಗೆ ಅವರಿಗೆ ಅಸಮಾಧಾನ ಇದೆ, ಯಾವ ವಿಚಾರಕ್ಕೆ ಅಸಮಾಧಾನ ಇದೆ ಮತ್ತು ಈ ಅಸಮಾಧಾನಕ್ಕೆ ಕಾರಣಗಳೇನಿದೆ, ಯಾರಿಗವರಿಗೆ ಸಹಕಾರ ಕೊಡ್ತಾ ಇಲ್ಲ, ಇದೆಲ್ಲವನ್ನ ಕೂಲಂಕುಷವಾಗಿ ಒಬ್ಬ 1 to 1 ಯಾವ್ಯಾವ ಶಾಸಕರಿಗೆ ಅಸಮಾಧಾನ ಇದೆ ಅವರ ಅಹವಾಲುಗಳನ್ನ ಕೇಳಿದ್ರು, ಅವರ ಸಮಸ್ಯೆಗಳನ್ನ ಕೇಳ್ಕೊಂಡ್ರು. ಹಾಗಾಗಿ ಪರಿಹಾರ ಸಿಗತ್ತೆ ಅಂತ ಸ್ವಲ್ಪ ಎಲ್ರು ನಿರಾಳರಾಗಿದ್ರು. ಇವತ್ತು ಮತ್ತೆ ಸುರ್ಜೇವಾಲಾ ಅವರು ಹಲವಾರು ಶಾಸಕರ ಜೊತೆ ಮಾತನಾಡಿದ್ದಾರೆ. ಏನ್ ಸಮಸ್ಯೆ ಇದೆ, ಏನು ಆಗಬೇಕು, ಏನ್ ಅವರಿಗೆ ಸಹಕಾರ ದೊರೀತಿಲ್ಲ ಅನ್ನೋದರ ಕುರಿತಂತೆ ಶಾಸಕರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿದ್ದಾರೆ. ನಿನ್ನೆನೂ ಸಭೆ ನಡೆದಿತ್ತು. ಲಿಖಿತ ರೂಪದಲ್ಲಿ ಯಾರ ಬಗ್ಗೆ ಅಸಮಾಧಾನ ಇದೆ, ಯಾರು ನಿಮಗೆ ಸಹಕಾರ ಕೊಡ್ತಿಲ್ಲ ಅನ್ನೋದನ್ನ ತಿಳಿಸಿ ಅಂತ ಹೇಳಿದ್ರು.
ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಸಿಕ್ಕಿರೋ ಮಾಹಿತಿ ಏನು ಅಂತ ಅಂದ್ರೆ, ಶಾಸಕ ಗವಿಯಪ್ಪ ಅವರು ನೇರವಾಗಿ ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧವಾಗಿ ದಾಖಲೆಗಳ ಸಮೇತವಾಗಿ ಹಲವು ಆರೋಪಗಳನ್ನ ಮಾಡಿದ್ದಾರೆ. ಸಕ್ಕರೆ ಕಾರ್ಖಾನೆ ಆರಂಭ ಮಾಡೋದಕ್ಕೆ ಅನುಮತಿಯನ್ನ ಕೊಡ್ತಾ ಇಲ್ಲ ಮತ್ತು ಸಹಕಾರ ಸಿಗ್ತಿಲ್ಲ ಅಂತ ಬಹಳಷ್ಟು ಆರೋಪಗಳನ್ನ ನೇರವಾಗಿ ಅವರ ಮೇಲೇನೆ ಮಾಡಿದ್ದಾರೆ ಅಂತ. ಇನ್ನೊಂದ್ ಕಡೆಯಲ್ಲಿ ಲತಾ ಅವರು, ಮಲ್ಲಿಕಾರ್ಜುನ್ ಅವರು ಇವರು ಕೂಡ ಈ ಅಸಮಾಧಾನವನ್ನ ಸುರ್ಜೇವಾಲಾ ಅವರ ಮುಂದೆ ಹೊರ ಹಾಕಿದ್ದಾರೆ. ನಮ್ಗೆ ಸರಿಯಾದ ರೀತಿಯಲ್ಲಿ ಸಹಕಾರ ಸಿಗ್ತಿಲ್ಲ, ಒಂದು ಅಧಿಕಾರಿಗಳಿಂದಲೂ ಸಿಗ್ತಿಲ್ಲ, ಇನ್ನೊಂದು ಸಚಿವರ ಕಡೆಯಿಂದಲೂ ಸಿಗ್ತಿಲ್ಲ ಅಂತ. ಹಾಗಾಗಿ ಈಗ ನಡೀತಿರೋ ಬೆಳವಣಿಗೆ ಹಿನ್ನೆಲೆಯಲ್ಲಿ ಒಂದೇನಾದ್ರೂ ಅಧಿಕಾರ ಹಸ್ತಾಂತರ ಆಗಿ ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಆಯ್ತು ಅಂತಂದ್ರೆ ಸಹಜವಾಗಿನೇ ಸಂಪುಟ ಪುನರಚನೆನೂ ಆಗತ್ತೆ. ಯಾರು ಮುಖ್ಯಮಂತ್ರಿ ಆಗ್ತಾರೆ ಅವರ ವಲಯದಲ್ಲಿ ಗುರುತಿಸ್ಕೊಂಡಿರೋರು ಹೆಚ್ಚು ಸ್ಥಾನವನ್ನ ಪಡ್ಕೊಳ್ತಾರೆ. ಹಾಗಾದಲ್ಲಿ ಜಮೀರ್ ಅಹಮದ್ ಖಾನ್ ಅವರ ಸಚಿವ ಸ್ಥಾನ ಕೂಡ ಒಂದ್ ರೀತಿ ತೂಗುಗತಿ ಆಗತ್ತೆ. ಈಗಿರೋ ಆರೋಪಗಳು ಮತ್ತು ಅವ್ರ ಮೇಲಿಂದ ಮೇಲೆ ಬರ್ತಿರುವಂತ ಅದು ವಕ್ಫ್ ತಿದ್ದುಪಡಿ ಆಯ್ತಲ್ಲ, ಆ ಸಂದರ್ಭದಿಂದ ವಕ್ಫ್ ವಿವಾದ ಕರ್ನಾಟಕದಲ್ಲಿ ಆಯ್ತಲ್ಲ, ಆಗ್ಲಿಂದಲೂ ಕೂಡ ಒಂದು ಆರೋಪ ಇದ್ದೇ ಇದೆ. ಆ ಎಲ್ಲ ಆರೋಪಗಳು ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಮತ್ತೆ ಅವ್ರ ಮೇಲೇನೆ ಆರೋಪ ಮಾಡ್ತಿರೋದ್ರಿಂದ ಇದಕ್ಕೆ ಯಾವ ತರದ ತೀರ್ಮಾನವನ್ನ ಹೈಕಮಾಂಡ್ ತಗೊಳತ್ತೆ ಅನ್ನೋದ್ರ ಬಗ್ಗೆ ಇನ್ನು ತೀರ್ಮಾನ ಆಗ್ಬೇಕಿದೆ. ಈ ಕುರಿತಂತಾನೆ ಒಟ್ಟು ಅಭಿಪ್ರಾಯವನ್ನ ಸಂಗ್ರಹಿಸಿ ನಾಳೆ ಹೈಕಮಾಂಡ್ ಮುಂದೆ ಉಸ್ತುವಾರಿ ಸುರ್ಜೇವಾಲಾ ಅವರು ಕೂಡ ಇಡುವಂತ ಸಾಧ್ಯತೆ ಇದೆ. ನಡುವೆ ಬೇಲೂರು ಗೋಪಾಲಕೃಷ್ಣ ಶಾಸಕರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರು ಪಕ್ಷದ ವಿರುದ್ಧ ಅಸಮಾಧಾನವನ್ನ ಬಹಿರಂಗವಾಗಿ ಹೊರಹಾಕ್ತಾರೆ, ನಾಯಕತ್ವ ಬದಲಾವಣೆ ಬಗ್ಗೆ ಮಾತನಾಡ್ತಾರೆ, ಅವರನ್ನ ಪಕ್ಷದಿಂದ ಉಚ್ಚಾಟನೆನೋ ಅಥವಾ ಅಮಾನತು ಮಾಡಿ, ಹಾಗ್ ಮಾಡಿದ್ರೆ ಮಾತ್ರ ಸರಿಯಾಗತ್ತೆ, ಪಕ್ಷದ ವಿರುದ್ಧ ಪದೇ ಪದೇ ಮಾತನಾಡುವುದು ಸರಿಯಲ್ಲ ಅಂತ. ಇತ್ತೀಚೆಗೆ ಹಲವಾರು ಶಾಸಕರು, ಇಕ್ಬಾಲ್ ಹುಸೇನ್ ಅವರು, ಬಾಲಕೃಷ್ಣ ತರದ ಶಾಸಕರು ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಬಗ್ಗೆ ನೇರವಾಗಿನೇ ಹೇಳಿಕೆ ಕೊಟ್ರು. ಇವತ್ತು ಆ ಹೇಳಿಕೆಗೆ ಬದ್ಧರಾಗಿದ್ದಾರೆ ಅವರು. ನಮ್ಗೊಂದು ಆಸೆ ಇದೆ DK Shivakumar ಅವರನ್ನ ಮುಖ್ಯಮಂತ್ರಿ ಆಗಿ ನೋಡ್ಬೇಕು ಅಂತ, ಅದಕ್ಕಾಗಿ ನಾವು ಹೇಳಿಕೆ ಕೊಡ್ತಿದೀವಿ ಅಂತ. ಆದ್ರೆ ಇದಕ್ಕೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಸುರ್ಜೇವಾಲಾ ಅವರ ಈ ಮೀಟಿಂಗ್ ಮತ್ತು ಸಚಿವರ ಸಹಕಾರ ಸಿಗ್ತಿಲ್ಲ ಅಂತ ಆರೋಪ ಮಾಡ್ತಿರುವ ಶಾಸಕರುಗಳಿಗೆ ಸಹಕಾರ ಸಿಗುತ್ತಾ ಮುಂದಿನ ದಿನಗಳಲ್ಲಿ, ಇದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇವತ್ತಿನ ದಿನದ ಸಮಾಚಾರ ಮೂರನೇ ವಿಚಾರಕ್ಕೆ ನಾವು ಹೋಗೋದಾದ್ರೆ, ಇವತ್ತ ಮೂರನೇ ವಿಚಾರ, ಬಿಹಾರದಲ್ಲಿ ಇನ್ನೇನು ಕೆಲವೇ ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ. ಈ ಚುನಾವಣೆಗೆ ಬಹಳ ಸಿದ್ಧತೆಗಳು ನಡೀತಿದೆ ಈಗ್ಲಿಂದಲೇ. ತಿಂಗಳುಗಳೇ ಇದೆ, ತಿಂಗಳುಗಳಿದ್ರೂ ಕೂಡ ಅಲ್ಲಿ ಕಾಂಗ್ರೆಸ್ ಮತ್ತು RJD Mahagathbandhan ಆಗಿ ಇನ್ನು ಹಲವಾರು ಪಕ್ಷಗಳಿದೆ. ಇಂಡಿಯಾ ಮೈತ್ರಿಕೂಟ ಮಹಾಗಠಬಂಧನ್ ಆಗಿ ಚುನಾವಣೆಯನ್ನ ಎದುರಿಸ್ತಿದ್ದಾವೆ. ಇನ್ನೊಂದ್ ಕಡೆ ಆಡಳಿತಾರೂಢ JDU ಮತ್ತು ಬಿಜೆಪಿ ಅವರು ಕೂಡ ಒಂದು NDA ಬಣವಾಗಿ ಹೋರಾಟಕ್ಕೆ ಸಿದ್ಧವಾಗಿದ್ದಾರೆ. ನಡುವೆ ನಿತೀಶ್ ಕುಮಾರ್ ಅವರು ಮಹಿಳೆಯರಿಗೆ ಮೀಸಲಾತಿಯನ್ನು ಉದ್ಯೋಗದಲ್ಲಿ, ಸರ್ಕಾರಿ ಉದ್ಯೋಗದಲ್ಲಿ ನಿನ್ನೆ ಘೋಷಣೆ ಮಾಡಿದ್ರು. ಅದಾದ ನಂತರದಲ್ಲಿ ಬಹಳಷ್ಟು ಆರೋಪಗಳು ಮತ್ತು ಸರ್ಕಾರದ ವಿರೋಧಿ ಅಲೆ ಅಲ್ಲಿದೆ ಬಿಹಾರದಲ್ಲಿ. ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಅಥವಾ 2022ರಿಂದ 2024ರ ತನಕ ಸುಮಾರು 10ಕ್ಕಿಂತ ಸೇತುವೆಗಳು ಹೆಚ್ಚು ಮುರಿದು ಬಿದ್ದಿದೆ, ಹಲವಾರು ಜನ ಮೃತಪಟ್ಟಿದ್ದಾರೆ. ಆ ಕುರಿತಾಗಿ ಇರ್ಬೋದು, ಉದ್ಯೋಗ ಸೃಷ್ಟಿ ಅಂತೂ ಆಗ್ತಾನೆ ಇಲ್ಲ, ಜನರ ಸಮಸ್ಯೆಗಳು ಪರಿಹರಿಸ್ತಾ ಇಲ್ಲ, ಇವೆಲ್ಲದರ ಕುರಿತಂತೆ ಅಸಮಾಧಾನ ಇದೆ. ಈ ಅಸಮಾಧಾನಕ್ಕೆ ಪೂರಕವಾಗಿ ಇನ್ನೊಂದು ಬಹಳ ದೊಡ್ಡ ಬೆಳವಣಿಗೆ ಆಗ್ತಿರೋದೇನು ಅಂತ ಅಂದ್ರೆ, ಅಲ್ಲಿ ಚುನಾವಣಾ ಆಯೋಗ ಇದೇ ತಿಂಗಳ ಅಂತ್ಯದ ಒಳಗಾಗಿ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಮುಂದಾಗಿದೆ. ಸಾಮಾನ್ಯವಾಗಿ ನಾವು ಗಮನಿಸಬೇಕು, ಮತದಾರರ ಪಟ್ಟಿ ಪರಿಷ್ಕರಣೆ ಅಂತಂದ್ರೆ ದೀರ್ಘ ಸಮಯ ಹಿಡಿಯತ್ತೆ. ಏನೇ ದತ್ತಾಂಶಗಳು ದಾಖಲಾತಿಗಳಿದ್ರು ಕೂಡ ಬಹಳ ದೊಡ್ಡದಾದಂತ ಕೆಲಸ ಅದು. ಆದ್ರೆ ಆ ಕೆಲಸವನ್ನ ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಮುಂದಾಗಿರೋದು ವಿಪಕ್ಷಗಳ ಕಣ್ಣನ್ನ ಕೆಂಪಾಗ್ಸಿದೆ. ಈ ಕುರಿತಂತೆ ಆರ್ಜೆಡಿಯ ಮನೋಜ್ ಝಾ ಹಾಗೇನೆ ಮಹುವಾ ಮೊಯಿತ್ರಾ, ತೃಣಮೂಲ ಕಾಂಗ್ರೆಸ್ನ ಜೊತೆಗೆ ADR ಎಲ್ಲರೂ ಕೂಡ ಸುಪ್ರೀಂ ಕೋರ್ಟ್ಗೆ ಒಟ್ಟು 6 PL ಸಲ್ಲಿಕೆ ಆಗಿದೆ. ಆ ಅರ್ಜಿ ವಿಚಾರಣೆ ನಾಳೆ ನಡಿಬೇಕಿದೆ. ಈಗ ಹೊಸದಾಗಿ ಸಿರ್ ಅಂತ ಮಾಡ್ತಾ ಇದೆ ಚುನಾವಣಾ ಆಯೋಗ. ಇದರ ಪ್ರಕಾರವಾಗಿ ಒಟ್ಟು 11 ದಾಖಲಾತಿಗಳು, ಬೇರೆ ಬೇರೆ ದಾಖಲಾತಿಗಳು, ಅದು ಜನನ ಪ್ರಮಾಣ ಪತ್ರ ಅಥವಾ ಬೇರೆ ಈ ತರದ ಒಂದಷ್ಟು ದಾಖಲಾತಿಗಳನ್ನ ಕೇಳಿದೆ. ಆ 11 ದಾಖಲಾತಿಗಳಲ್ಲಿ ಒಂದು ದಾಖಲಾತಿಗಳನ್ನ 2003 ನಂತರದಲ್ಲಿ ಮತದಾರರ ಪಟ್ಟಿಗೆ ಸೇರ್ಪಡೆಯಾದವರು ಆ ದಾಖಲಾತಿಯನ್ನ ಸಬ್ಮಿಟ್ ಮಾಡಿ ಅವರು ತಾವು ಮತದಾರರು ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ. ಇದು ಒಂದು ಪರೋಕ್ಷವಾಗಿ NRC ಯನ್ನ ಜಾರಿ ಮಾಡುವಂತ ಹುನ್ನಾರ ಅಂತ ತೃಣಮೂಲ ಕಾಂಗ್ರೆಸ್ ಹಾಗೇನೆ ಇಂಡಿಯಾ ಮೈತ್ರಿಕೂಟ, ಈಗ ಘಟ್ಬಂಧನ್ ಹೆಸರಲ್ಲಿ ಚುನಾವಣೆಗೆ ಸಜ್ಜಾಗಿರುವ ಪಕ್ಷಗಳು ಆರೋಪವನ್ನ ಮಾಡ್ತಾ ಇದ್ದಾವೆ. ಇದಕ್ಕೆ ಕಾರಣಗಳಿದೆ. ಯಾಕೆಂದ್ರೆ ಈಗಾಗ್ಲೇ ಮುಖ್ಯ ಮಾಜಿ ಚುನಾವಣಾ ಆಯುಕ್ತರಾಗಿದ್ದಂತ ಲವಾಸ ಅವರು ಒಂದು ಹೇಳಿಕೆ ಕೊಡ್ತಾರೆ. ಈ ಮತದಾರರನ್ನ ಪರಿಷ್ಕರಣೆ ಮಾಡೋದು ಅಂದ್ರೆ ಈ ತರದ್ದು ಅವರ ದಾಖಲಾತಿಗಳನ್ನ ಕೇಳೋದು ಚುನಾವಣಾ ಆಯೋಗದ ಕೆಲಸ ಅಲ್ಲ ಅಂತ. ಅದೇ NRC ಮಾಡ್ಬೇಕಾದ್ರೆ ನೀವು ಕೇಳಿ ದಾಖಲಾತಿಗಳನ್ನ. ಈಗ RJDನೋ ಅಥವಾ ಕಾಂಗ್ರೆಸ್ ಅಥವಾ ಬೇರೆ CPI, CPIM ಇವರೆಲ್ಲರೂ ಏನ್ ಹೇಳ್ತಿದ್ದಾರೆ ಅಂದ್ರೆ, ನೀವು ಕೇಳ್ತಿರುವಂತ ದಾಖಲಾತಿಗಳು ಕೋಟ್ಯಾಂತರ ಬಡವರು ಹಾಗೇನೆ ಕೂಲಿ ಕಾರ್ಮಿಕರು ಜೊತೆಗೆ ವಲಸಿಗರ ಬಳಿಯಲ್ಲಿ ಇಲ್ಲ. ಅವ್ರ ಹತ್ರ ಏನಿದೆ? ಆಧಾರ್ ಕಾರ್ಡ್ ಇದೆ. ಇವೆಲ್ಲದಕ್ಕೂ ಆಧಾರ್ ಕಾರ್ಡ್ ತಗೋತೀರಿ, ಯಾಕೆ ಈಗ ಆಧಾರ್ ಕಾರ್ಡ್ ಆಗೋದಿಲ್ವಾ? ರೇಷನ್ ಕಾರ್ಡ್ ಇದೆ ಅಥವಾ MNREGA card ಇದೆ. ಈ ತರದ ಕಾರ್ಡ್ಗಳನ್ನ ನೀವು ದಾಖಲಾತಿಯಾಗಿ ಪರಿಗಣಿಸಿ ಅಂತ. ಆದ್ರೆ ಚುನಾವಣಾ ಆಯೋಗ ಹೇಳಿರುವ 11 ದಾಖಲಾತಿಗಳಲ್ಲಿ ಈ 3 ಇಲ್ಲವೇ ಇಲ್ಲ. ಈ ಮೂರನ್ನ ಹೊರತುಪಡಿಸಿ ಬೇರೆ ಕೊಡ್ಬೇಕಾಗತ್ತೆ. ಹಾಗಾಗಿನೇ ಬಿಹಾರದಲ್ಲಿ ಕೋಟ್ಯಾಂತರ ಜನ ಮತದಾನದಿಂದ ವಂಚಿತರಾಗುವಂತ ಆತಂಕ ಮತ್ತು ಅನುಮಾನಗಳಿದೆ. ಈ ಅನುಮಾನ ಯಾಕೆ ಮೂಡತ್ತೆ ಅಂತ ಅಂದ್ರೆ, ಇವತ್ತು ಪ್ರತಿಭಟನೆಯನ್ನ ಮಾಡಿರುವ ಮಹಾಗಠಬಂಧನ್ ನಾಯಕರು ಬಹಳಷ್ಟು ಕಡೆಯಲ್ಲಿ ಪ್ರತಿಭಟನೆ ಮಾಡಿದ್ರು, ಸಂಚಾರ ವ್ಯತ್ಯಯ ಆಯ್ತು, ರೈಲುಗಳಲ್ಲಿ ವ್ಯತ್ಯಯ ಆಯ್ತು, ಅಂಗಡಿ ಮುಂಗಟ್ಟುಗಳು ಬಂದಿತ್ತು. ಇಡೀ ಪಾಟ್ನಾ ಮತ್ತು ಬಿಹಾರ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಈ ಪ್ರತಿಭಟನೆಯ ಕಾವು ಬಹಳ ದೊಡ್ಡ ಮಟ್ಟಿಗಿತ್ತು. ಇವತ್ತು ಮಾತನಾಡಿದಂತ ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ಮತಗಳನ್ನ ಕದಿಯೋ ಕೆಲಸ NDA ಅಂದ್ರೆ JDU ಮತ್ತು ಬಿಜೆಪಿಯಿಂದ ಚುನಾವಣಾ ಆಯೋಗದ ಮುಖಾಂತರ ಆಗ್ತಾ ಇದೆ. ಅದಕ್ಕಾಗಿನೇ ಅಲ್ಲಿ ಮುಖ್ಯ ನ್ಯಾಯಮೂರ್ತಿಗಳನ್ನ ಹೊರಗಿಟ್ಟು ಅಲ್ಲಿ ಆಯುಕ್ತರನ್ನ ನೇಮಕ ಮಾಡುವ ಪ್ರಕ್ರಿಯೆಯನ್ನ ಮೋದಿ ಸರ್ಕಾರ ತಂದಿದೆ. ಅದು ಕೂಡ ಒಂದು ರೀತಿಯಲ್ಲಿ ಅಕ್ರಮ. ನಮ್ಗೆ ಯಾಕೆ ಈ ಆರೋಪ ಮತ್ತು ಅನುಮಾನ ಹೆಚ್ಚಾಗ್ತಿದೆ ಅಂತಂದ್ರೆ, ನಾವ್ ಇಲ್ಲಿ ತನಕ ಮಹಾರಾಷ್ಟ್ರ ಮತ್ತು ಹರಿಯಾಣ ಚುನಾವಣೆಯ ಫಲಿತಾಂಶನ ಒಪ್ಕೊಳ್ಳೋದಕ್ಕೆ ಸಿದ್ಧವಿಲ್ಲ ಅಂತ ಗಮನಿಸ್ಬೇಕು. ಅವ್ರು ಇಲ್ಲಿ ತನಕ ಒಪ್ಕೊಂಡಿಲ್ಲ. ನಾವು 2024 ಮತ್ತು 2025ರ ಚುನಾವಣೆ, 2024ರ ಲೋಕಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಇದ್ದಂತ ಮತದಾರರ ಪ್ರಮಾಣ ಮತ್ತು ಆಗಿದ್ದ ಆಗ ಆದಂತ ಮತದಾನದ ಪ್ರಮಾಣ, ಮತದಾರರ ಸಂಖ್ಯೆ ಇವೆಲ್ಲವನ್ನ ನಾವು 2025ರ ಅಂದ್ರೆ ಇತ್ತೀಚೆಗಷ್ಟೇ ನಡೆದಂತ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗೆ ಹೋಲಿಕೆ ಮಾಡಿದ ಸಂದರ್ಭದಲ್ಲಿ ಬಹಳ ದೊಡ್ಡ ವ್ಯತ್ಯಾಸ ಇತ್ತು. 49 ಲಕ್ಷ ಮತದಾರರು ಬರೀ 6 ತಿಂಗಳ ಅವಧಿಯಲ್ಲಿ ಹೆಚ್ಚಾಗಿದ್ರು. ಅಂದ್ರೆ 11% ಮತದಾರರು ಹೆಚ್ಚಾಗಿದ್ರು. ಇದು ಸಾಧ್ಯವೇ ಇಲ್ಲ ಅನ್ನೋದು ಕಾಂಗ್ರೆಸ್ನ ಆರೋಪ. ಹಾಗಾಗಿ ಸ್ಲಿಪ್ ಗಳನ್ನ ಕೇಳ್ತಾ ಇದ್ದಾರೆ, ಜೊತೆಗೆ ಬೂತ್ಗಳ ವಿಡಿಯೋ ಕೇಳ್ತಾ ಇದ್ದಾರೆ. ಅದ್ ಯಾವುದನ್ನು ಕೂಡ ಚುನಾವಣಾ ಆಯೋಗ ಇಲ್ಲಿ ತನಕ ಪಕ್ಷಕ್ಕಾಗಿ ಅಥವಾ ಸಾರ್ವಜನಿಕವಾಗಿ ಇಟ್ಟಿಲ್ಲ. ಅಥವಾ ವಿಡಿಯೋ ಮಾಡೋದನ್ನೇ ಅವರು ಅದನ್ನ ತೆಗೆಯೋದಕ್ಕೆ ಅಂತಾನೆ ಬೇರೆ ಬೇರೆ ಮಸೂದೆಗಳನ್ನ ತಂದಿದ್ದಾರೆ ಕೇಂದ್ರ ಸರ್ಕಾರದ ಜೊತೆಗೂಡಿ. ಹಾಗಾಗಿ ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆ, ಮುಖ್ಯವಾಗಿ ಚುನಾವಣೆ ಅಂತ ಅಂದ್ರೆ ಪಾರದರ್ಶಕತೆ ಇರಬೇಕು. ಆ ಪಾರದರ್ಶಕತೆಯನ್ನೇ ಕಾಯ್ದುಕೊಳ್ಳುವಲ್ಲಿ ಚುನಾವಣಾ ಆಯೋಗ ಸಂಪೂರ್ಣವಾಗಿ ವಿಫಲ ಆಗಿದೆ. ಹಾಗಾಗಿ ನಮಗೆ ಅನುಮಾನ ಇದೆ. ಮಹಾರಾಷ್ಟ್ರದಲ್ಲಂತೂ ಪೂರ್ಣವಾಗಿ ಮತಗಳನ್ನ ಕದ್ದೇನೆ ಅವರ ಅಧಿಕಾರಕ್ಕೆ ಬಂದಿರೋದು, ಬಿಹಾರದಲ್ಲೂ ಆ ಮತಗಳ ಕದಿಯುವಿಕೆ ನಡೀತಿದೆ ಅನ್ನೋದು ಇವರ ಆರೋಪ ಆಗಿದೆ. ಆ ಆರೋಪಕ್ಕೆ ಸಂಬಂಧಪಟ್ಟಂತೆನೆ ಇವತ್ತು ಪ್ರತಿಭಟನೆ ಆಗಿರೋದು. ಆದ್ರೆ ಸರ್ಕಾರ ಏನ್ ಹೇಳ್ತಿದೆ ಅಂತಂದ್ರೆ, ನಾವು ಯಾರೆಲ್ಲ ಬೋಗಸ್ ಮತದಾರರಿದ್ದಾರೆ ಅವರನ್ನ ಹೊರ ಹಾಕೋದಕ್ಕೆ ಮತ್ತು ಪಟ್ಟಿ ಪರಿಷ್ಕರಣೆ ಮಾಡ್ಬೇಕಾದ ಅಗತ್ಯ ಇದೆ ಅಂತ. ಆದ್ರೆ ಅದಕ್ಕೆ ತೆಗೆದುಕೊಂಡಿರುವ ಮಾನದಂಡಗಳು ಮತ್ತು ಒದಗಿಸಬೇಕಾದಂತ ದಾಖಲಾತಿಗಳಲ್ಲಿ ಅವರು ಹಾಕಿರುವ ಕ್ರೈಟೀರಿಯಾ ಮತ್ತು ಆ ಕ್ರೈಟೀರಿಯಾಗಳು ಮ್ಯಾಚ್ ಆಗ್ತಾ ಇಲ್ಲ. ಹಾಗಾಗಿನೇ ಈ ವಿಪಕ್ಷಗಳು ಹೋರಾಟಕ್ಕೆ ಇಳ್ದಿರೋದು. ಒಂದಂತೂ ನಿಜ, ಬಿಹಾರದಲ್ಲಿ ಇನ್ನೊಂದಷ್ಟು ತಿಂಗಳುಗಳು ಈ ರಾಜಕೀಯ ಹೋರಾಟ ಇದ್ದೇ ಇರತ್ತೆ. ಮತ್ತು ಮತದಾರರು ಚುನಾವಣಾ ಆಯೋಗವನ್ನ ಕೇಳ್ತಾ ಇದ್ದಾರೆ, ಯಾಕೆ ನಮ್ಮ ಹತ್ರ ಇರುವ ಆಧಾರ್ ಕಾರ್ಡು ಅಥವಾ ನರೇಗಾ ಕಾರ್ಡು ಅಥವಾ ರೇಷನ್ ಕಾರ್ಡು ಸರ್ಕಾರವೇ ಕೊಟ್ಟಿರೋದಲ್ಲ, ಈ ಕಾರ್ಡ್ಗಳು ಆಗೋದಿಲ್ವಾ, ಯಾಕೆ ಇದು ಆಗೋದಿಲ್ಲ? ಇಲ್ಲಿ ತನಕ ನಾವು ಮತ ಹಾಕಿದೀವಿ, ಇಲ್ಲಿ ತನಕ ನಾವು ರೇಷನ್ ತಗೊಂಡಿದೀವಿ, ಇಲ್ಲಿ ತನಕ ನಾವು ಕಂದಾಯ ಕಟ್ಟಿದೀವಿ, ಸರ್ಕಾರಿ ಯೋಜನೆಗಳನ್ನ ಪಡ್ಕೊಂಡಿದೀವಿ, ಈಗ ನೀವು ಕೇಳಿರುವ ದಾಖಲಾತಿಯನ್ನು ಎಲ್ಲಿಂದ ಒದಗಿಸೋದು? ಕೆಲವು ಮನೆಗಳು ಸಂಪೂರ್ಣವಾಗಿ ಬಿದ್ದು ಹೋಗಿದೆ, ಕೆಲವು ಕಡೆಯಲ್ಲಿ ಪ್ರವಾಹ ಬಂದಿದೆ, ಕೆಲವು ಕಡೆಯಲ್ಲಿ ಭೂಕಂಪ ಆಗಿದೆ. ಈ ತರದೆಲ್ಲ ಆದಾಗ ದಾಖಲಾತಿಗಳನ್ನ ಇಡಿ ಅಂತಂದ್ರೆ ಹೇಗ್ ದಾಖಲಾತಿ ಇಡೋದಕ್ಕೆ ಸಾಧ್ಯ ಆಗತ್ತೆ? 2003 ನಂತರ ಹುಟ್ಟಿರೋರಾದ್ರೆ ಸರಿ ಅಂತ ಅನ್ಬೋದು. ಆದ್ರೆ 2003ರ ನಂತರದಲ್ಲಿ ಮತದಾರರ ಪಟ್ಟಿಗೆ ಸೇರ್ಪಡೆ ಆಗಿರೋರು ಅಂತಂದ್ರೆ ಹಿಂದಿನವರು ಹೇಗ್ ದಾಖಲಾತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ? ಇದು ಬಹಳ ದೊಡ್ಡ ಪ್ರಶ್ನೆ. ಹಾಗಾಗಿನೇ ಚುನಾವಣಾ ಆಯೋಗದ ಮೇಲೆ ಬಹಳ ದೊಡ್ಡ ಅನುಮಾನ ಕಾಡ್ತಾ ಇದೆ. ಕೈಗೊಂಬೆಯಾಗಿ, ಕೇಂದ್ರದ ಕೈಗೊಂಬೆಯಾಗಿ ಒಂದು ಅಸ್ತ್ರವಾಗಿ ಬಳಕೆ ಆಗ್ತಾ ಇದೆಯಾ ಚುನಾವಣೆಗಳಲ್ಲಿ ಅನ್ನೋ ಅನುಮಾನ ಮೂಡಿಸ್ತಿದೆ. ಇದಕ್ಕೆ ನಾಳೆ ಸುಪ್ರೀಂ ಕೋರ್ಟ್ ಯಾವ ರೀತಿಯ ತೀರ್ಪನ್ನ ಕೊಡ್ಬೋದು, ನಾಳೆ ವಿಚಾರಣೆ ಮಾಡುತ್ತೆ. ಆದ್ರೆ ತಾತ್ಕಾಲಿಕ ತಡೆ ನೀಡೋದಕ್ಕೆ ಅದು ನಿರಾಕರಿಸಿದೆ. ವಿಚಾರಣೆ ನಂತರ ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೆ ಆಡಳಿತಾರೂಢ NDA, Nitish Kumar ನೇತೃತ್ವದ JDU ಮತ್ತು NDAಗೆ ಠಕ್ಕರ್ ಕೊಡೋಕಂತೂ ಅಲ್ಲಿ ಕಾಂಗ್ರೆಸ್ ಮತ್ತು RJD Mahagathbandhan ಬಹಳ ಪ್ರಬಲವಾಗಿ ನಿಂತಿವೆ. ಇದು ಅವರಿಗೆ ರಾಜಕೀಯ ಅಸ್ತ್ರವಾಗಿಯೂ ಕೂಡ ಸಿಕ್ಕಿದೆ. ಇವತ್ತಿನ ದಿನದ ಬೆಳವಣಿಗೆಯ ಮತ್ತೊಂದು ವಿಚಾರದ ಕಡೆ ನಾವು ಮುಂದುವರಿಯೋದಾದ್ರೆ, ದೇಶಾದ್ಯಂತ ಇವತ್ತು ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿವೆ. ಸುಮಾರು 25 ಕೋಟಿ ಕಾರ್ಮಿಕರು ಇವತ್ತಿನ ಭಾರತ್ ಬಂದ್ ಮುಷ್ಕರದಲ್ಲಿ ಪಾಲ್ಗೊಂಡಿದ್ರು. ಸುಮಾರು 10 ಸಂಘಟನೆಗಳು, ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಈ ಬಂದ್ಗೆ ಕರೆಯನ್ನ ಕೊಟ್ಟಿದ್ವು. ಕರ್ನಾಟಕದಲ್ಲೂ ಕೂಡ ದಾವಣಗೆರೆ, ಹಾಗೇನೆ ದಕ್ಷಿಣ ಕನ್ನಡ, ಜೊತೆಗೆ ಬೆಂಗಳೂರು, ಇನ್ನೂ ಕೆಲವು ಭಾಗಗಳಲ್ಲಿ ಚಿತ್ರದುರ್ಗ, ಈ ಕಡೆಯಲ್ಲಿ ಸ್ವಲ್ಪ ಸಂಚಾರ ವ್ಯತ್ಯಯ ಆಗಿತ್ತು. ಆದ್ರೆ ರಜೆಯನ್ನ ಘೋಷಣೆ ಮಾಡಿರ್ಲಿಲ್ಲ, ಯಾಕಂತಂದ್ರೆ SSLC ಪರೀಕ್ಷೆ ನಡೀತಿದೆ.
ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ ಕೆಲವು ಕಡೆಯಲ್ಲಿ ಸಣ್ಣ ಪುಟ್ಟ ಗುಂಪು ಘರ್ಷಣೆ ರೀತಿಯಲ್ಲಿ ನಡೀತು, ಕಾರ್ಮಿಕರು ಮತ್ತು ಅಲ್ಲಿನ ಆಡಳಿತಾರೂಢ ನಾಯಕರು ಮತ್ತು ಸದಸ್ಯರ ನಡುವೆ, ಕಾರ್ಯಕರ್ತರ ನಡುವೆ. ಅದರ ಆಚೆಗೆ ಶಾಂತಿಯುತವಾಗಿಯೇ ಸಂಪೂರ್ಣವಾಗಿ ಮುಷ್ಕರ ಆಗಿದೆ. ಆದ್ರೆ ಹಲವು ಭಾಗಗಳಲ್ಲಿ ಸಂಚಾರ ವ್ಯತ್ಯಯ ಆಗಿದೆ, ಆರ್ಥಿಕ ನಷ್ಟ ಸಂಭವಿಸಿದೆ. ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನ ಪಟ್ಟು ಹಿಡಿದು ಕೂತಿದ್ದಾರೆ, ಹಲವಾರು ಬೇಡಿಕೆಗಳನ್ನ ಮುಂದಿಡ್ತಾ ಇದ್ದಾರೆ. ಪ್ರಮುಖವಾಗಿ ಈ ಕಾರ್ಮಿಕ ನೀತಿ ಸಂಹಿತೆ 44 ಕಾನೂನುಗಳನ್ನ ಸರಳೀಕರಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಾರ್ಮಿಕ ಸಂಹಿತೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ. ಇದಕ್ಕೆ ಅವರ ವಿರೋಧ ಇದೆ, ನಮ್ಗೆ ಇದರಿಂದ ತೊಂದರೆ ಆಗ್ತಾ ಇದೆ ಅನ್ನೋದು ಅವರ ಅಭಿಪ್ರಾಯ ಆಗಿದೆ, ಅಂದ್ರೆ ಕಾರ್ಮಿಕರ ಅಭಿಪ್ರಾಯ ಆಗಿದೆ. ಒಟ್ನಾಗಿ ನಾವು ನೋಡೋದಾದ್ರೆ ಸಾರ್ವಜನಿಕ ಉದ್ದಿಮೆಗಳು ಖಾಸಗೀಕರಣ ಆಗ್ತಿದೆ, ಅದನ್ನ ಮಾಡಬೇಡಿ. ರೈಲ್ವೆ ಇರ್ಬೋದು ಅಥವಾ ಬೇರೆ ಬೇರೆ ವಿಶೇಷವಾಗಿ ರೈಲ್ವೆ, ಬ್ಯಾಂಕಿಂಗ್ ಮತ್ತು ವಿಮಾ ಕಂಪನಿಗಳು ಇವೆಲ್ಲವನ್ನು ನೀವು ಖಾಸಗೀಕರಣ ಮಾಡ್ತಾ ಇದ್ದೀರಿ. ಈ ತರದ ಖಾಸಗೀಕರಣ ಮಾಡೋದ್ರಿಂದ ಕಾರ್ಮಿಕರ ಬಲ ಆಗೋದಿಲ್ಲ, ಕಾರ್ಮಿಕರು ದುರ್ಬಲರಾಗ್ತಾರೆ ಮತ್ತು ಸಂಘಟನೆಗಳು ಬಲವನ್ನ ಕಳ್ಕೊಳ್ಳುತ್ತೆ ಅನ್ನೋದು ಅವರ ಅಭಿಪ್ರಾಯ ಆಗಿದೆ. ಅದರ ಜೊತೆಲಿ ಇನ್ನೂ ಪ್ರಮುಖವಾಗಿ ಕನಿಷ್ಠ ಕೂಲಿ ಮತ್ತು ಕಾರ್ಮಿಕ ಕಲ್ಯಾಣ, ನಮ್ಗೆ ಅದರ ಬಗ್ಗೆ ಭರವಸೆ ಬೇಕು ಅಂತ. ಕನಿಷ್ಠ ಕೂಲಿ ಸಿಗ್ತಾ ಇಲ್ಲ. ಕಾರ್ಮಿಕ ಸಂಘಟನೆಗಳು ನೀವು ಕನಿಷ್ಠ ಕೂಲಿಯನ್ನ ನಮ್ಗೆ ಕೊಡೋದ್ರ ಕುರಿತಂತೆ ಒಪ್ಪಂದವನ್ನ ಮಾಡಿ ಅದನ್ನ ಶಾಶ್ವತ ಮಾಡಿ, ಹಾಗೇನೆ ಗ್ರಾಮೀಣ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಕಲ್ಯಾಣ ಯೋಜನೆಗಳನ್ನ ನೀವು ಕೊಡ್ಬೇಕು ಅನ್ನೋ ಅಭಿಪ್ರಾಯ ಮತ್ತು ಒತ್ತಾಯಗಳು ಹಲವು ವರ್ಷಗಳಿಂದ ಮಾಡ್ತಾನೆ ಇದ್ದಾರೆ. ಆದ್ರೆ ಈ ಒತ್ತಾಯಕ್ಕೆ ಅಥವಾ ಈ ಬೇಡಿಕೆಗೆ ಕೇಂದ್ರ ಸರ್ಕಾರ ಇಲ್ಲಿವರೆಗೆ ಯಾವುದೇ ರೀತಿಯ ಸ್ಪಂದನೆಯನ್ನ ಕೊಟ್ಟಿಲ್ಲ. ಜೊತೆಗೆ ಕೃಷಿಕರ ಬೆಂಬಲ ಕೂಡ ಇವತ್ತಿನ ಬಂದ್ಗೆ, ಮುಷ್ಕರಕ್ಕೆ ಇತ್ತು. ಯಾಕಂತಂದ್ರೆ ಕಾರ್ಮಿಕರು ಕೃಷಿಕರ ಜೊತೆಗೂಡಿ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾದ್ರು. ಕೃಷಿ ಕಾಯ್ದೆಗಳ ವಿರುದ್ಧ ಮತ್ತು ಕನಿಷ್ಠ ಬೆಂಬಲ ಬೆಲೆ MSP ಏನಿದೆ ಆ ಖಾತ್ರಿಗಾಗಿ ಹಲವಾರು ವರ್ಷಗಳಿಂದ ರೈತರು ಒತ್ತಾಯ ಮಾಡ್ತಾನೆ ಬರ್ತಿದ್ದಾರೆ. ಅದಕ್ಕೂ ಕೂಡ ಸ್ಪಂದನೆ ಸಿಕ್ಕಿಲ್ಲ. ಹಾಗಾಗಿನೇ ಕೃಷಿ ಕಾರ್ಮಿಕರು ಕೂಡ ಇವತ್ತಿನ ಮುಷ್ಕರಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ವೇತನ ಕಡಿತ ಮತ್ತು ಕೆಲಸದ ಸ್ಥಿತಿ ಏನಿದೆ ಅದರ ಬಗ್ಗೆನೂ ಕೂಡ ಕಾರ್ಮಿಕರ ಅಹವಾಲಿದೆ. ಆದ್ರೆ ಈ ಅಹವಾಲನ್ನ ಕೇಂದ್ರ ಸರ್ಕಾರ ಕೇಳ್ತಾ ಇಲ್ಲ. ಕಾರ್ಮಿಕ ಸಂಘಟನೆಗಳು ಆರೋಪ ಮಾಡ್ತಿರೋದೇನು ಅಂತಂದ್ರೆ, ಸರ್ಕಾರದ ನೀತಿಗಳು ಕಂಪನಿಗಳಿಗೆ ಕಡಿಮೆ ವೇತನದಲ್ಲಿ ಕೆಲಸವನ್ನ ಗುತ್ತಿಗೆ ಕೊಡೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾ ಇದೆ, ಇದು ಕಾರ್ಮಿಕರ ಹಕ್ಕುಗಳಿಗೆ ಧಕ್ಕೆ ತರತ್ತೆ ಅನ್ನೋದು ಅವರ ಬಹಳ ದೊಡ್ಡ ಆರೋಪ ಆಗಿದೆ. ಈ ಯಾವ ಆರೋಪಕ್ಕೂ ಕೂಡ ಕೇಂದ್ರ ಸರ್ಕಾರ ಸೊಪ್ಪು ಹಾಕ್ತಾ ಇಲ್ಲ. ಅವರ ಬೇಡಿಕೆಗಳಿಗೆ ಪ್ರಾಶಸ್ತ್ಯವನ್ನಾಗ್ಲಿ, ಮನ್ನಣೆಯಾಗ್ಲಿ ಅಥವಾ ಕರೆದು ಕೂತು ಮಾತನಾಡುವಂತಹ ಒಂದ್ ಕೆಲಸವನ್ನಾಗ್ಲಿ ಮಾಡ್ತಾ ಇಲ್ಲ. ನಾವ್ ಹಿಂದೆ ನೋಡ್ಬೋದು, ಜಾರ್ಜ್ ಫರ್ನಾಂಡಿಸ್ ತರದವರು ಇದ್ದ ಸಂದರ್ಭದಲ್ಲಿ, ಪ್ರತಿಭಟನೆಗಳಾಗ್ತಾ ಇದ್ದ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂತ. ಹಿಂದೆಯೂ ಕೂಡ ಬಹಳ ಕೆಲವು ವರ್ಷಗಳ ಹಿಂದೆ ಕಾರ್ಮಿಕ ಸಂಘಟನೆಗಳು ಒಟ್ಟಾಗಿ ಬೀದಿಗಿಳಿದ್ವು ಅಂತ ಅಂದ್ರೆ ಅವ್ರೇನಾದ್ರೂ ಸಾಧಿಸೇ ಸಾಧಿಸ್ತಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ಸಂಪೂರ್ಣವಾಗಿ ಭಿನ್ನವಾಗಿದೆ. ಆದ್ರೆ ಪ್ರತಿಭಟನೆ ಅಂತೂ ನಡೆದಿದೆ, ಒಂದ್ ಸ್ವಲ್ಪ ಆರ್ಥಿಕ ನಷ್ಟ ಅಂತೂ ಉಂಟಾಗಿದೆ. ಇದ್ರ ಬಗ್ಗೆ ಏನಾದ್ರೂ ಗಮನ ಹರಿಸತ್ತಾ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು? ಕಾರ್ಮಿಕರ ಕಲ್ಯಾಣವೇ ನಮ್ಮ ಉದ್ದೇಶ ಅಂತ ಸರ್ಕಾರಗಳು ಹೇಳ್ತವೆ. ಆದ್ರೆ ಅಸಂಘಟಿತ ಕಾರ್ಮಿಕರು ಬಿಡಿ, ಸಂಘಟಿತ ಕಾರ್ಮಿಕರನ್ನು ಕೂಡ ಅವರ ಪರಿಗಣನೆಗೆ ತಗೊಳ್ಳೋದಿಲ್ಲ. ಸಂಪೂರ್ಣವಾಗಿ ಖಾಸಗೀಕರಣದತ್ತ ದೇಶವನ್ನ ಕೊಂಡೊಯ್ತಿದ್ದಾರೆ. ಇದ್ರ ಬಗ್ಗೆ ಆತಂಕ ಸೃಷ್ಟಿಯಾಗಿದೆ. ಹಾಗಾಗಿನೇ ಇವತ್ತು ದೇಶದಾದ್ಯಂತ 25 ಕೋಟಿ ಕಾರ್ಮಿಕರು ಒಟ್ಟಾಗಿ ಮುಷ್ಕರವನ್ನ ಹಮ್ಮಿಕೊಂಡಿತ್ತು. ಇವತ್ತಿನ ದಿನದ ಬೆಳವಣಿಗೆಯ ಮತ್ತೊಂದು ವಿಚಾರದ ಕಡೆಗೆ ನಾವು ಹೋಗೋದಾದ್ರೆ, ನಾವ್ ಇತ್ತೀಚೆಗೆ ನೋಡ್ತಾನೆ ಇದೀವಿ, ಹಠಾತ್ ಹೃದಯಾಘಾತದ ಸಂಖ್ಯೆಗಳು ಹೆಚ್ಚಾಗ್ತಾನೆ ಇದೆ. ನಿನ್ನೆನೆ ಸುಮಾರು 4ರಿಂದ 5 ಮಂದಿ ವರದಿ ಆಗಿರೋದು, ವರದಿ ಆಗದೆ ಇರೋದು ಎಷ್ಟಿದೆ ಅಂತ ಗೊತ್ತಿಲ್ಲ, ಹಠಾತ್ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ರು. ಗಮನಿಸ್ಬೇಕೇನು ಅಂತ ಅಂದ್ರೆ, ಮೊನ್ನೆ ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ಅವರ ಒಂದು ನಿಯೋಗ ಏನಿತ್ತು, ಅವರ ಒಂದು ತಂಡ, ಆ ತಂಡ ಫೆಬ್ರವರಿ 13ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೋವಿಡ್ ನಂತರದ ಸಾವುಗಳು ಲಸಿಕೆಯಿಂದ ಆಗ್ತಿದವ ಅಂತ ಪರಿಶೀಲನೆ ಮಾಡಿ ವರದಿಯನ್ನ ಸಲ್ಲಿಸೋದಕ್ಕೆ ಹೇಳಿತ್ತು. ವರದಿ ಸಲ್ಲಿಕೆ ಆಗಿದೆ. ವರದಿಯಲ್ಲಿ ಅವರು ಸುಮಾರು 251 ಜನರನ್ನ ಈ ಅಧ್ಯಯನಕ್ಕೆ ಒಳಪಡಿಸಿದ್ದಾರೆ. ಅಧ್ಯಯನದಲ್ಲಿ ನೇರವಾಗಿ ಕೋವಿಡ್ ಲಸಿಕೆಗೂ ನೇರವಾದ ಹಠಾತ್ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ICMR ನಿಂದ ಹೆಚ್ಚಿನ ಒಂದ್ ಪ್ರಯೋಗ ಮತ್ತು ಹೆಚ್ಚಿನ ಅಧ್ಯಯನ ಸಂಶೋಧನೆ ಆಗ್ಬೇಕು ಅಂತಲೂ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಆದ್ರೆ ಈ ನಡುವೆ ತಕ್ಷಣಕ್ಕೆ ಹೃದಯಾಘಾತವನ್ನ ನಿಲ್ಸೋದಕ್ಕೆ ಸಾಧ್ಯನಾ ಅಂತ ನೋಡಿದ್ರೆ ಖಂಡಿತ ಸಾಧ್ಯ ಆಗ್ತಿಲ್ಲ. ಇನ್ನ ಹಾಸನದಲ್ಲಿ ಇತ್ತೀಚೆಗೆ ಕಳೆದ 1-1.5 ತಿಂಗಳಲ್ಲಿ ಸುಮಾರು 30ಕ್ಕಿಂತ ಹೆಚ್ಚು ಮಂದಿ ಹಠಾತ್ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ಆ ವರದಿಯನ್ನು ಕೂಡ ಸಲ್ಲಿಕೆ ಮಾಡಬೇಕಿದೆ. 10 ದಿನಗಳ ಕಾಲಾವಕಾಶ ಕೊಟ್ಟಿದ್ದು, ಬಹುತೇಕ ನಾಳೆ ಇದೇ ಡಾಕ್ಟರ್ ರವೀಂದ್ರನಾಥ್ ಅವರ ತಂಡ ಆ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬಹುದು ಅಂತ ಅನ್ಸತ್ತೆ. ಇವತ್ತು ಕೂಡ ಧಾರವಾಡದಲ್ಲಿ 25 ವರ್ಷದ ವಿದ್ಯಾರ್ಥಿನಿ, UPSC ಗೆ ತಯಾರಿ ನಡೆಸ್ತಾ ಇದ್ದಂತ ವಿದ್ಯಾರ್ಥಿನಿ, ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಅಂತ ಅನ್ಕೊಳ್ತೀನಿ, ಮೃತಪಟ್ಟಿದ್ದಾರೆ. ಸಡನ್ ಆಗಿ ಮನೆಯಲ್ಲಿ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ 4ನೇ ತರಗತಿಯ ಬಾಲಕ ಕೂಡ ಮೃತಪಟ್ಟಿರೋ, 8ನೇ ತರಗತಿ ಬಾಲಕ ಕೂಡ ಮೃತಪಟ್ಟಿರೋ ಘಟನೆ. ಸ್ಕೂಲಲ್ಲಿ ಪಾಠ ಕೇಳ್ತಿದ್ದಂತ ಸಂದರ್ಭದಲ್ಲಿ ಆತ ಕುಸಿದು ಬಿದ್ದು ಮೃತಪಟ್ಟಿದ್ದಾನೆ. ಈ ಬಾರಿ ಮಕ್ಕಳು ಮತ್ತು ಯುವಜನತೆ 30, 35 ಅಥವಾ 40ಕ್ಕಿಂತ ಅಥವಾ 45ಕ್ಕಿಂತ ಒಳಗ್ನವರು, ಹಾಗೇನೆ 8 ವರ್ಷ, 10 ವರ್ಷ, 6 ವರ್ಷದ ಮಗು, ಈ ತರದ ಮಕ್ಕಳು ಮತ್ತು ಯುವಕರು ಹಠಾತ್ ಹೃದಯಾಘಾತಕ್ಕೆ ಬಲಿ ಆಗ್ತಾ ಇದ್ದಾರೆ. ಏನೇ ಕ್ರಮಗಳನ್ನ ತಗೊಂಡ್ರು ನೀವು body test, full body test ಅಥವಾ ನಿಮ್ಮ ದಿನಚರಿಯನ್ನ ಚಟುವಟಿಕೆಯಿಂದಿರೋದು, ದಿನಚರಿಯನ್ನ ಸರಿಯಾಗಿ ಇಟ್ಕೊಳ್ಳೋದು ಅಥವಾ ದುರಭ್ಯಾಸಗಳಿಂದ ಹೊರಗಡೆ ಇರೋದು, ಆ ತರದ್ ಎಲ್ಲವೂ ಇದ್ದು ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ, ಮೃತಪಟ್ಟಿದ್ದಾರೆ ಅಂತ ಇದೇ ಡಾಕ್ಟರ್ ರವೀಂದ್ರನಾಥ್ ಅವರ ವರದಿ ಹೇಳ್ತಿದೆ. ಹಾಗಾದ್ರೆ ಇದಕ್ಕೆ ಕಡಿವಾಣ ಹೇಗೆ? ಕೋವಿಡ್ ನಂತರದಲ್ಲಂತೂ ಖಂಡಿತವಾಗಿಯೂ ಹಠಾತ್ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ ಅನ್ನೋದ್ರಲ್ಲಿ ಯಾರಿಗೂ ಅನುಮಾನ ಇಲ್ಲ. ಅದಕ್ಕೆ ಕಾರಣಗಳನ್ನ ಹುಡುಕ್ಬೇಕಿದೆ. ಈಗ ಲಸಿಕೆನೆ ಅಂತ ಹೇಳೋದಕ್ಕೆ ನಿರ್ದಿಷ್ಟವಾದಂತ ಸಂಶೋಧನೆ ಅಥವಾ ಅಧ್ಯಯನ ನಮ್ಮ ಮುಂದೆ ಇಲ್ಲ, ಅಥವಾ ಅಲ್ಲ ಅಂತ ಅದನ್ನ ಡಿನೈ ಮಾಡೋದಕ್ಕೂ ಸಾಧ್ಯ ಆಗುದಿಲ್ಲ. ಯಾಕೆಂದ್ರೆ ಕೋವಿಡ್ ನಂತರದಲ್ಲಿ ಹಠಾತ್ ಹೃದಯಾಘಾತಗಳ ಪ್ರಕರಣ ಬಹಳ ಅಂದ್ರೆ ಬಹಳ ಹೆಚ್ಚಾಗಿದೆ. ಈ ತರದಂತೂ ಹಿಂದೆಂದೂ ಕೇಳಿರ್ಲಿಲ್ಲ, ಕಂಡಿರ್ಲಿಲ್ಲ, ಆ ತರದ್ ಆಗ್ತಾ ಇದೆ. ಹೊರಗಡೆ ಹೋದವ್ರು ಮನೆಗ್ ಬರ್ತಾರಾ? ಬಹಳ ಸಾರ್ವಜನಿಕ ಸ್ಥಳಗಳಲ್ಲಿನೇ ಹೆಚ್ಚು ಜನ ಮೃತಪಡ್ತಾ ಇದ್ದಾರೆ. ಕಾರ್ನಲ್ಲಿ ಅಥವಾ ಬಸ್ನಲ್ಲಿ, ನಿಂತಲ್ಲಿ, ಕೂತಲ್ಲಿ, ಅಂಗಡಿಗೆ ಹೋದಲ್ಲಿ ಎಲ್ಲಾ ಕಡೆ ಕುಸಿದು ಬಿದ್ದು ಮೃತಪಡ್ತಿದ್ದಾರೆ. ಹೀಗಾದ್ರೆ ಮನುಷ್ಯನ ಜೀವಕ್ಕೇನೆ ಬೆಲೆ ಇರುವುದಿಲ್ಲ. ತಕ್ಷಣಕ್ಕೆ ಈಗ ಎಲ್ಲವನ್ನ ವರದಿ ಮಾಡ್ಬೇಕು ಅಂತ ಸರ್ಕಾರ ಹೇಳ್ತಿದೆ ಮತ್ತು ಕಡ್ಡಾಯವಾಗಿ ಶವ ಪರೀಕ್ಷೆ ಮಾಡ್ಬೇಕು ಅಂತ, ಇದೆಲ್ಲವೂ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ತಕ್ಷಣಕ್ಕೆ ಏನಾದ್ರೂ ಕಾರಣ ಹುಡ್ಕೊಳ್ಬೇಕು, ಅದಕ್ಕೊಂದು ಪರಿಹಾರವನ್ನ ಕಂಡು ಹಿಡಿಬೇಕು.
ಆದ್ರೆ ಆ ತರದ ಸ್ಥಿತಿ ನಮ್ಗೆ ಸದ್ಯ ಕಾಣಿಸ್ತಾ ಇಲ್ಲ. ದಿನನಿತ್ಯ ಸಂಖ್ಯೆ ಹೆಚ್ಚಾಗ್ತಿದೆಯೇ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ. ಇದು ಬಹಳ ಆತಂಕವನ್ನ ಮೂಡಿಸಿರೋದು. ಈ ಆತಂಕಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮತ್ತು ಆರೋಗ್ಯ ಇಲಾಖೆಗಳು ತಕ್ಷಣಕ್ಕೆ ಜನರಿಗೆ ಸ್ಪಂದಿಸುವಂತ ಕೆಲಸ ಮಾಡ್ಬೇಕು. ಗ್ರಾಮೀಣ ಭಾಗದಲ್ಲಿ ಅಲ್ಲಿ ಒಂದಷ್ಟು ಟೆಸ್ಟ್ ಮಾಡೋದಕ್ಕೆ, ಬೇರೆ ಬೇರೆ ಕ್ರಮವನ್ನ ಕೈಗೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಿದೆ. ಆದ್ರೆ ಇದು ಹೃದಯಾಘಾತ ಪ್ರಕರಣಗಳನ್ನ ತಡೆಯೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ಬಹಳ ವಾಸ್ತವ. ಈ ವಾಸ್ತವವನ್ನ ಮನಗೊಂಡು ಅಗತ್ಯ ಕ್ರಮಗಳನ್ನ ರಾಜ್ಯ ಸರ್ಕಾರ ತಗೋಬೇಕು. ಕೇಂದ್ರ ಸರ್ಕಾರ ಕೂಡ ತನ್ನೆಲ್ಲ ಹಮ್ಮು ಬಿಮ್ಮುಗಳನ್ನ ಬಿಡಬೇಕಿದೆ. ಯಾಕೆಂದ್ರೆ ಜನರ ಜೀವದ ಪ್ರಶ್ನೆ ಕೋವಿಡ್ ಲಸಿಕೆಯಿಂದಾನೇ ಆಗಿದ್ರು ಕೂಡ ಅದಕ್ಕೇನ್ ಪರಿಹಾರ ಅನ್ನೋದನ್ನ ಹುಡುಕ್ಬೇಕಾಗತ್ತೆ. ಇಲ್ಲ ಅಂದ್ರೆ ಈ ತರದ ಹೃದಯಾಘಾತಗಳ ಸಂಖ್ಯೆ ಇನ್ನೂ ಹೆಚ್ಚಾಗತ್ತೆ. ಯುವ ಜನತೆ ಮತ್ತೆ ಮಕ್ಕಳು ಇವರೆಲ್ಲರೂ ಕೂಡ ಇದಕ್ಕೆ ಬಲಿಯಾಗ್ಬೇಕಾಗತ್ತೆ. ಆತುರದಿಂದ ಕೊಟ್ಟು ಏನಾದ್ರೂ ಸಮಸ್ಯೆ ಆಗಿದ್ರು ಕೂಡ ಅದನ್ನ ಪರಿಹರಿಸಬಹುದು. ಆ ತರದ್ದು ಅಧ್ಯಯನಗಳಾಗ್ಬೇಕಾಗತ್ತೆ, ಸಂಶೋಧನೆ ಆಗ್ಬೇಕಾಗತ್ತೆ. ಆದ್ರೆ ಇದರಿಂದ ಅಲ್ವೇ ಅಲ್ಲ ಅಂತ ಸಾರಾಸಗಟಾಗಿ ಅಧ್ಯಯನವನ್ನು ಮಾಡದೆ, ಸಂಶೋಧನೆಯನ್ನು ಮಾಡದೆ ಒಂದು ವಾಕ್ಯವನ್ನ ಅಥವಾ ಒಂದು ತೀರ್ಮಾನಕ್ಕೆ ಬಂದು ಬಿಡೋದು ಅಷ್ಟು ಸರಿಯಾದ ಮಾರ್ಗ ಅಲ್ಲ. ಯಾಕೆಂದ್ರೆ ಜನರ ಜೀವದ ಪ್ರಶ್ನೆ, ಜನರ ಜೀವ ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಆ ಜವಾಬ್ದಾರಿಯಿಂದ ಕೇಂದ್ರ ಸರ್ಕಾರವೇ ಆಗ್ಲಿ ಅಥವಾ ರಾಜ್ಯ ಸರ್ಕಾರವೇ ಆಗ್ಲಿ ನುಣುಚ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನ ಒಂದು ಆರೋಗ್ಯ ತುರ್ತು ಸ್ಥಿತಿ ಅಂತ ಘೋಷಣೆ ಮಾಡಿ ಹೃದಯಾಘಾತ, ಹಠಾತ್ ಹೃದಯಾಘಾತವನ್ನ ಬಹಳ ಅತ್ಯಂತ ಶೀಘ್ರದಲ್ಲಿ ಅಧ್ಯಯನವನ್ನ, ಸಂಶೋಧನೆಯನ್ನ ಕೈಗೊಂಡು ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ನಮ್ಮ ಕಣ್ಣ ಮುಂದಿರುವ ಅಥವಾ ನಾವೇ ಗೊತ್ತಿಲ್ಲ ಹೃದಯಾಘಾತಕ್ಕೆ ಒಳಗಾಗಿ ಪ್ರತಿದಿನ ನೂರಾರು ಮಂದಿ ಸಾವನ್ನಪ್ತಾ ಇದ್ದಾರೆ. ಜನಸಂಖ್ಯೆ ಕಡಿಮೆ ಆಗತ್ತೆ ಅಂತ ಅಂದ್ಕೊಳ್ಬೋದು. ಆದ್ರೆ ಬಾಳಿ ಬದುಕ್ಬೇಕಾದವರು ವಯಸ್ಸಾಗಿ ಅಥವಾ ಏನಾದ್ರೂ ಬೇರೆ ರೀತಿಯ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇತ್ತು ಅವರು ಮೃತಪಟ್ರೆ ಅದನ್ನ ಬೇರೆ ರೀತಿಯಲ್ಲಿ ನೋಡ್ಬೋದು. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆನೂ ಇಲ್ಲದೆ ಎಲ್ಲ ಚಟುವಟಿಕೆಗಳನ್ನ ಸರಿಯಾಗಿ ಇರಿಸ್ಕೊಂಡು ಆಹಾರ ಪದ್ಧತಿಯಲ್ಲೂ ಬಹಳ ಆರೋಗ್ಯಕರವಾದಂತಹ ಆಹಾರ ಪದ್ಧತಿಯನ್ನ ಮೇಂಟೈನ್ ಮಾಡಿದವರು ಕೂಡ ಈ ತರದ ಹಠಾತ್ ಹೃದಯಾಘಾತಗಳಿಗೆ ಸಿಕ್ಕಿ ಮೃತಪಡ್ತಿದ್ದಾರೆ ಅಂತ ಅಂದ್ರೆ ಬಹಳ ಕಳವಳ ಪಡ್ಬೇಕಾದಂತ ಅಂಶ. ಇದರ ಬಗ್ಗೆ ಸರ್ಕಾರಗಳು ಗಮನ ಹರಿಸ್ಬೇಕಾಗತ್ತೆ. ಇವಿಷ್ಟು ಅಂದ್ರೆ ನಾವಿವ ದಿನದ ಪ್ರಮುಖವಾದಂತ ಸಮಾಚಾರಗಳನ್ನ ನಿಮ್ಗೆ ತಿಳಿಸಿದ್ವಿ. ರಾಜಕೀಯ ವಿಚಾರ ಆಯ್ತು, ಇದರಲ್ಲಿ ಆರೋಗ್ಯ ವಿಚಾರ ಆಯ್ತು, ಅಥವಾ ಬೇರೆ ಪ್ರತಿಭಟನೆ, ಕಾರ್ಮಿಕರ ಸಮಸ್ಯೆಗಳು, ಇವೆಲ್ಲವೂ ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹಾಗೇನೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ದಿನದ ಪ್ರಮುಖವಾದಂತ ಬೆಳವಣಿಗೆಗಳಾಗಿತ್ತು. ಈ ತರದ ಬೇರೆ ಬೇರೆ ವಿಶೇಷಗಳು ಮತ್ತು ದಿನ ಏನೇನಾಗತ್ತೆ ಅನ್ನೋದನ್ನ ನೋಡ್ಬೇಕು ಅಂತಂದ್ರೆ ದಿನ 8 ಗಂಟೆ ನೀವು Vartha Bharati ಚಾನೆಲ್ ಅನ್ನ ನೋಡಿ. ಇಲ್ಲಿ ನಿಮ್ಗೆ ದಿನದ ಸಮಾಚಾರ ವಿಶ್ಲೇಷಣೆ ಜೊತೆಗೆ ಸಿಗತ್ತೆ. ನಮಸ್ಕಾರ.